ಇಲ್ಲಿ ಬಂಡೆಗಳನ್ನ ನೋಡ್ಬೋದು, ಕಂಬಗಳ ರೀತಿ ಇದ್ದಾವೆ. ಎಂಬತ್ತೆಂಟು ಲಕ್ಷ ವರ್ಷಗಳ ಹಿಂದೆ ಜ್ವಾಲಾಮುಖಿಯಿಂದ ರಚನೆಯಾದ ಬಂಡೆಗಳಂತೆ ಇವು. ಇದು ನಮ್ಮ ಕರ್ನಾಟಕದಲ್ಲೇ ಇರೋದು. ನಾವೀಗ ಬಂದಿರೋದು ಉಡುಪಿಯ ಸೈಂಟ್ ಮೇರೀಸ್ ದ್ವೀಪಕ್ಕೆ. ಮಲ್ಪೆ ಸೀ ವಾಕಿಗೆ ಬಂದಿದ್ವಿ. ಅಲ್ಲಿಂದ ಬೋಟ್ ಮೂಲಕ ನಾವು ಇಲ್ಲಿಗೆ ಬಂದಿರೋದು. ಮೂವತ್ತು ನಿಮಿಷ ಬೇಕು, ಮುನ್ನೂರೈವತ್ತು ರೂಪಾಯಿ ಟಿಕೆಟಿಗೆ. ಈ ದ್ವೀಪದ ವಿಶೇಷತೆಗಳೇನೆಂದರೆ, ಭಾರತದಲ್ಲೊಟ್ಟು ಮೂವತ್ತೆರಡು ಭೂವೈಜ್ಞಾನಿಕ ಸ್ಮಾರಕಗಳಿವೆ. ಅದರಲ್ಲಿ ಇದು ಕೂಡ ಒಂದಾಗಿದೆ. ಈ ದ್ವೀಪಕ್ಕೆ ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ವಾಸ್ಕೋಡಿಗಾಮ ಬಂದು ಇಳಿದಿದ್ದ ಅಂತ ಹೇಳ್ತಾರೆ. ತೆಂಗಿನ ಮರಗಳು ತುಂಬ ಇರೋದ್ರಿಂದ ಕೊಕೊನಟ್ ಐಲ್ಯಾಂಡ್ ಅಂತ ಕೂಡ ಕರೀತಾರೆ ಇದನ್ನು. ನಾವಿಲ್ಲಿಗೆ ಸಂಜೆ ಹೊತ್ತಿಗೆ ಬಂದಿರೋದು, ನಾಲ್ಕೂವರೆ ಹೊತ್ತಿಗೆ ಬಂದಿದ್ದೇವೆ. ಈ ದ್ವೀಪದ ವಿಶೇಷತೆ ಏನಂದ್ರೆ ಇಲ್ಲಿನ ಶಿಲೆಗಳು, ಇಲ್ಲಿನ ಕಲ್ಲುಗಳು, ಬಸಾಲ್ಟ್ ಅನ್ನೋ ಶಿಲೆಗಳನ್ನ ನೀವು ಇಲ್ಲಿ ಕಾಣ್ಬೋದು. ಎಂಬತ್ತೆಂಟು ಲಕ್ಷ ವರ್ಷಗಳ ಹಿಂದೆ ಜ್ವಾಲಾಮುಖಿಯಿಂದ ರಚನೆಯಾದ ಬಂಡೆಗಳಂತೆ ಇವು. ಇಲ್ಲಿ ಬಂಡೆಗಳನ್ನ ನೋಡ್ಬೋದು, ಕಂಬಗಳ ರೀತಿ ಇದ್ದಾವೆ. ನಿಮ್ಗೆ ಇಲ್ಲಿ ಒಂದು ಗಂಟೆಗಳ ಸಮಯವನ್ನು ಕೊಡ್ತಾರೆ. ಒಂದು ಗಂಟೆ ಆದಮೇಲೆ ನೀವು ನೋಡಿಕೊಂಡು ರಿಟರ್ನ್ ಹೊರಡಬೇಕು. ನಾವು ನಾಲ್ಕುವರೆಗೆ ಬಂದಿದ್ವಿ, ಈಗ ಐದುವರೆಗೆ ಆಗಿದೆ. ನಾವೀಗ ಇಲ್ಲಿಂದ ರಿಟರ್ನ್ ಹೊರಟಿದ್ದೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಪೇಜನ್ನ ಫಾಲೋ ಮಾಡೋದು ಮರಿಬೇಡಿ.